ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹೆಲ್ದಿ ಆ್ಯಂಡ್ ಟೇಸ್ಟಿ ಆದಂತಹ ಉಂಡೆ ರೆಸಿಪಿ ತೊಗೊಂಬಂದಿನಿ. ಈ ಉಂಡೆ ಮಾಡೋದಕ್ಕೆ ಗ್ಯಾಸ್ ಬೇಡ, ತುಪ್ಪ ಬೇಡ, ಸಕ್ಕರೆ, ಬೆಲ್ಲ, ಪಾಕ ಮಾಡೋದು ಯಾವುದು ಅಗತ್ಯ ಇಲ್ಲ ನೋಡ್ರಿ. ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಒಂದು ಈ ಉಂಡೆ ರೆಸಿಪಿ ಬಹಳ ಹೆಲ್ದಿಯಾಗಿರ್ತೈತಿ. ಮೊದಲಿಗೆ ನಾನಿಲ್ಲಿ ಒಂದು 1/4 kg ಒಣ ಕೊಬ್ಬರಿ ತೊಗೊಂಡೀನಿ. ಹಸೆ ಕೊಬ್ಬರಿ ಬೇಡ, ಒಣ ಕೊಬ್ಬರಿನ ತೊಗೊಳ್ರಿ. ಒಣ ಕೊಬ್ಬರಿನ ಇದನ್ನ ತೆಳ್ಳಗೆ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ರಿ. ಇದನ್ನು ಕಟ್ ಮಾಡಿಕೊಂಡು ತುರಿದು ಇಟ್ಕೋಬೋದು, ಇಲ್ಲಾಂದ್ರೆ ಕಟ್ ಮಾಡ್ಕೋಬೋದು. ಹಿಂಗೆ ಈ ಥರ ಕಟ್ ಮಾಡ್ಕೊಳ್ರಿ ಸಣ್ಣಗೆ. ಕಟ್ ಮಾಡಿ ಒಂದು ಜಾರಿಗೆ ಹಾಕಿ ಇದನ್ನ ಪುಡಿ ಮಾಡ್ಕೊಳ್ಬೇಕು. ಮೊದಲು ಸಣ್ಣಗೆ ಕಟ್ ಮಾಡಿ ಆಮೇಲೆ ಒಂದು ಜಾರಿಗೆ ಹಾಕ್ಕೊಳ್ರಿ. ಒಂದು 1/4 kg ಅಷ್ಟು ತೊಗೊಂಡೀನಿ. ಭಾಳ ಏನು ಮಾಡೋದಿಲ್ಲ, ಮಾಡಿಲ್ಲ ನಾನು, ಸ್ವಲ್ಪ ಮಾಡೀನಿ. ಒಂದು 1/4 kg ಒಣ ಕೊಬ್ಬರಿಗೆ ಒಂದು 10 ಉಂಡೆ ಅಷ್ಟು ಆಗ್ತವೆ. ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡೀನಿ. ಇದನ್ನ ಒಂದು ಸೈಡ್ಗೆ ಎತ್ತಿಡ್ರಿ. 200 ಗ್ರಾಮ್ನಷ್ಟು ಖರ್ಜೂರ ತೊಗೊಂಡೀನಿ. ಈ ಖರ್ಜೂರ 200 ಗ್ರಾಮ್ನಷ್ಟು ಹಾಕಲ್ಲ, ಒಂದು ಅರ್ಧದಷ್ಟು ಹಾಕ್ಕೊಳ್ತೀನಿ. ಅಂದ್ರೆ ಒಂದು 100 ಗ್ರಾಮು. ಒಂದು 1/4 kg ಒಣ ಕೊಬ್ಬರಿಗೆ ಒಂದು 100 ಗ್ರಾಮ್ನಷ್ಟು ಖರ್ಜೂರ ಸೀಡ್ಲೆಸ್ ತೊಗೊಂಡೆ ನಾನು. ನೀವು ಯಾವಾರ ತೊಗೊಳ್ರಿ, ಕ್ಲೀನಾಗಿರೋದು, ಸ್ವಚ್ಛವಾಗಿರೋದನ್ನು ಖರ್ಜೂರ ತೊಗೊಂಡು ಇದನ್ನು ಈಗ ಕೆಲವೊಂದು ಖರ್ಜೂರದ್ರೊಳಗೆ ಬೀಜ, ಆಮೇಲೆ ಅದು ಸಿಪ್ಪೆ ಅಂತದ ಒಳಗೇನೋ ಕಡ್ಡಿ ಅಂತದ ಹತ್ಕೊಂಡಿರ್ತೈತಿ. ಹಿಂಗಾಗಿ ಸ್ವಲ್ಪ ಸ್ವಚ್ಛ ಇರೋದಿಲ್ಲ, ಸ್ವಲ್ಪ ಕ್ಲೀನಾಗಿರೋದು ತೊಗೊಂಡ್ರೆ ಚಲೋ. ಇದನ್ನ ಒಂದು 100 ಗ್ರಾಮ್ನಷ್ಟು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳ್ತೀನಿ. ಸಣ್ಣಗೆ ಕಟ್ ಮಾಡ್ಕೊಂಡ್ರೆ ಜಲ್ದಿನ ಸಣ್ಣ ಆಗ್ತೈತಿ. ಅಂದಾಜು ಹಂಗೆ ಒಂದು 100 ಗ್ರಾಮ್ನಷ್ಟು ತೊಗೊಂಡೇನಿ. ನೀವು 15ರಿಂದ 20 ತೂಕ ಮಾಡ್ಕೊಳಕ್ಕಾಗಲಿಲ್ಲ, ಗೊತ್ತಾಗಲಿಲ್ಲ ಅಂದ್ರೆ ಒಂದು 15ರಿಂದ 20 ಖರ್ಜೂರ ಹಾಕ್ಕೊಳ್ರಿ. ಇದು ಇಷ್ಟ ಅಳತಿ, ಪರ್ಟಿಕ್ಯುಲರಾಗಿ ಇಷ್ಟ ಅಳತಿ ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆನೂ ಹಾಕ್ಕೋಬೋದು, ನಡಿತೈತಿ. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡ್ರೆ ಜಲ್ದಿ ಸಣ್ಣ ಆಗ್ತೈತಿ. ಈ ಖರ್ಜೂರನ ಸಣ್ಣಗೆ ಕಟ್ ಮಾಡ್ಕೊಂಡೇನಿ. ಪಾಕ ಮಾಡೋಕೆ ಬರದೇ ಇರೋರು ಇದು ನೋಡ್ರಿ, ಈ ಥರ ಮಾಡಿರಿ, ಬಹಳ ಸಿಂಪಲ್ಲಾಗಿ ಆಕತಿ ಮತ್ತು ಜಲ್ದಿನ ಅನಿಸ್ತೈತಿ. ಈ ಶಾಲೆ ಬಿಟ್ಟು ಬಂದಿಂದ ಹುಡುಗರು ಏನಾರ ಕೇಳ್ತಿರ್ತಾರೆ ಮಕ್ಕಳು, ಅವಾಗ ಜಲ್ದಿನ ನೀವು ಈ ಸ್ವೀಟ್ನ ಮಾಡಿಕೊಡ್ಬೋದು. ಮತ್ತು ಟೇಸ್ಟಿನೂ ಆಗಿರ್ತೈತಿ ಮತ್ತು ಹೆಲ್ದಿನೂ ಆಗಿರ್ತೈತಿ. ಈಗ ಕಟ್ ಮಾಡ್ಕೊಂಡಿರೋದು ಒಂದು ಸೈಡ್ ಎತ್ತಿಡ್ರಿ. ಆ ಜಾರಿಗೆ ನಾವೇನು ಒಣ ಕೊಬ್ಬರಿ ಹಾಕ್ಕೊಂಡು ಪುಡಿ ಮಾಡಿದ್ನಲ್ಲ, ಅದಕ್ಕೆ ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, 4 ಏಲಕ್ಕಿ ಹಾಕಿ ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಪುಡಿ ಮಾಡಿರೋದನ್ನು ಒಂದು ಬೌಲಿಗೆ ಹಾಕ್ಕೊಳ್ರಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದು ನಿಮ್ಮ ಇಷ್ಟಾನುಸಾರ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಒಂದು 5-6 ಹಾಕ್ಕೋಬೋದು ಅಥವಾ ಒಂದು 15-20 ಹಾಕ್ಕೊಳ್ರಿ. ಅದು ಜಾಸ್ತಿ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ.
ಈಗ ಅದ ಜಾರೊಳಗನ ನೀವು ಖರ್ಜೂರನ ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಅದು ಪುಡಿ ಆಗೋದಿಲ್ಲ, ಒಂಥರ ಉಂಡೆ ಥರ ಬಂದುಬಿಡ್ತೈತಿ. ಅದು ಅದನ್ನು ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಳ್ರಿ. ನೀರೇನು ಹಾಕಿಲ್ಲ, ಅದು ಖರ್ಜೂರ ಒಂದು ಹಿಂಗೆ ರುಬ್ಬಿರ್ತೀನಲ್ಲ, ಅದು ಈ ಥರ ಆಗಿರ್ತೈತೆ ನೋಡಿರಿ. ಒಂದೇ ಒಂದು ಟಿಪ್ಸ್ ಏನಪ್ಪ ಇದ್ರೊಳಗೆ ಅಂತಂದ್ರೆ, ನೀವು ಒಣ ಕೊಬ್ಬರಿ ಜೊತೆ ಖರ್ಜೂರನ ಪೇಸ್ಟ್ ಇದು ಮಾಡ್ಕೊಂಡ್ರೆ, ಮಿಕ್ಸಿ ಮಾಡ್ಕೊಂಡ್ರೆ ಅದು ಉದುರು ಉದುರು ಆಗ್ತೈತಿ. ನೀವು ಸಪ್ರೇಟ್ ಖರ್ಜೂರನ ಈ ಥರ ಮಾಡಿರಿ, ಉಂಡೆ ಉಂಡೆ ಥರ ಬರ್ತೈತಿ. ಅಂದ್ರೆ ನಮ್ಗೆ ಉಂಡೆ ಕಟ್ಟೋದಕ್ಕೆ ಹೆಲ್ಪ್ ಆಗ್ತೈತಿ. ಇಷ್ಟ ನೋಡಿರಿ ಸಿಂಪಲ್ ಟಿಪ್ಸ್. ಇದ್ರೊಳಗೆ ಒಂದೇ ಒಂದು ಟಿಪ್ಸ್ ಬೆಸ್ಟ್ ಮತ್ತು ಸಿಂಪಲ್. ಸಪ್ರೇಟ್ ಸಪ್ರೇಟಾಗೆ ಪುಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಇದು ಪುಡಿ ನಾನೇನು ನೀರು ಹಾಕಿಲ್ಲ, ಏನೂ ಹಾಕಿಲ್ಲ, ಅದರದ್ದು ಮುದ್ದೆ ಮುದ್ದೆ ಥರ ಆಗೈತಿ ದುಂಡು ದುಂಡಗೆ. ಈಗ ಚಂದಾಗ ಕಲಸ್ಕೊಳ್ರಿ. ನೋಡಿರಿ, ಕಲ್ಸೋವಾಗನ ಅನಿಸ್ತೈತದು ಮುದ್ದೆ ಮುದ್ದೆ ಥರ ಬರತೈತಿ ಅಂತ, ಉಂಡೆ ಕಟ್ಟ ಹದಕ್ಕೆ ಬಂದೈತಿ ಅಂತ. ಪಾಕ ಇರ್ಲಾರ್ದಂಗೆ ಸುಲಭವಾಗಿನೂ ನೀವು ಈ ಉಂಡಿನ ಮಾಡ್ಕೋಬೋದು. ಈಗ ನಿಮಗೆ ಬೇಕಾದಂತಹ ಒಂದು ಸೈಜ್ನೊಳಗೆ ಉಂಡೆ ಮಾಡ್ಕೊಳ್ರಿ. ಚಂದಾಗ ಕಲಸ್ಕೊಂಡಂಗೆ ನೀವು ಹೆಂಗೆ ಕಲಸ್ತೀರಿ ಹಂಗೆ. ಈಗ ಕೊಬ್ಬರಿ ಒಳಗೂ ಎಣ್ಣೆ ಅಂಶ ಇರ್ತೈತಿ, ಮತ್ತು ನಾವು ಒಣ ದ್ರಾಕ್ಷಿ ಹಾಕಿರ್ತೀವಲ್ಲ, ಮತ್ತು ಖರ್ಜೂರ ಅದು ಸ್ವಲ್ಪ ಅಂಟಂಟಿರ್ತೈತಿ ನಾವು ರುಬ್ಬಿದಾಗ. ಹೀಗಾಗಿ ಇದು ಉಂಡೆ ಕಟ್ಟ ಹದಕ್ಕೆ ಬಂದುಬಿಡ್ತೈತಿ. ಇದಕ್ಕೆ ನಾವು ಪಾಕ ಹಾಕ ಮಾಡೋ ಅವಶ್ಯನೇ ಇಲ್ಲ. ಒಂದು ಸ್ವಲ್ಪ ತುಪ್ಪನೂ ಹಾಕೋದು ಬೇಡ, ಒಂದನಿ ತುಪ್ಪನೂ ಬೇಡ. ಯಾಕಂದ್ರೆ ಒಣ ಕೊಬ್ಬರಿ ಒಳಗನ ಎಣ್ಣೆ ಅಂಶ ಇರ್ತೈತಿ, ಅದು ಬಿಟ್ಕೊಳ್ತೈತಿ. ಬಾದಾಮಿ ಹಾಕಿರ್ತೀವಲ್ಲ, ಅದು ಒಂದು ಸ್ವಲ್ಪ ಜಿಗಿ ಜಿಗಿ ಎಣ್ಣೆ ಇರ್ತೈತಲ್ಲ, ಹೀಗಾಗಿ ನಾವು ಇದಕ್ಕೆ ತುಪ್ಪ ಪಾಕ ಯಾವುದೇ ಇರ್ಲಾರ್ದಂಗೆ ಈಸಿಯಾಗಿನ ಮಾಡ್ಕೋಬೋದು. ಇನ್ನು ನಿಮಗೇನಾರ ಖರ್ಜೂರ ಸಿಹಿನೇ ಇರ್ತೈತಿ, ಈ ಸಕ್ಕರೆ ಬೆಲ್ಲ ಇಲ್ಲ ಅಂದ್ರೆ ಸಪ್ಪೆ ಅನ್ಸಂಗಿಲ್ಲ ಅಂತ ಅನ್ನಿಸ್ಬೋದು. ಅನ್ಸೋದೇ ಇಲ್ಲ, ಯಾಕಂದ್ರೆ ಖರ್ಜೂರ ಭಾಳ ಸ್ವೀಟಾಗಿರ್ತೈತಿ. ಹಂಗೇನಾರ ನಿಮ್ಗೆ ಸಪ್ಪೆ ಅನಿಸ್ತೈತಿ ಅಂತಂದ್ರೆ ನೀವು ಫಸ್ಟ್ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿರಿ. ಅದಾದಮೇಲೆ ನಿಮ್ಗೆ ಏನಾರ ಸಪ್ಪೆ ಅನ್ನಿಸ್ತಂದ್ರೆ ಮತ್ತೆ ಇನ್ನೊಂದಿಷ್ಟು ಖರ್ಜೂರ ಹಾಕಿ ಅದು ನುಣ್ಣಗೆ ಇದು ಪುಡಿ ಮಾಡ್ಕೊಂಡ್ಮೇಲೆ ನೀವು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ನಾವು ಈಸಿಯಾಗಿ ಈ ಉಂಡಿನ ಮಾಡ್ಬೋದು ಅಂತ. ಬಹಳ ರುಚಿಯಾಗಿರ್ತೈತಿ, ನೀವು ಟ್ರೈ ಮಾಡಿರಿ. ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. 1/4 ಕೆಜಿ ಒಣ ಕೊಬ್ಬರಿ, ಒಂದು 100 ಗ್ರಾಮ್ನಷ್ಟು ಖರ್ಜೂರ ತೊಗೊಂಡೀನಿ. ಅವಿಷ್ಟಕ್ಕೆ ಒಂದು 10 ಉಂಡೆಗ್ಯಾವ. ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.